ಖಂಡಿತ ನಿಮ್ಗೆ ಇದು ಒಳ್ಳೆ ಫೀಲ್ ಕೊಡುತ್ತೆ. ಸೊ ನಿಮ್ಗೆ ಬೆನ್ನೋವು ಆಗಿರ್ಬೋದು, ಮೈಕೈ ನೋವು ಇದ್ರೆ ಖಂಡಿತ ಒಂದು 10 ನಿಮಿಷ ನೀವು ಯೂಸ್ ಮಾಡ್ಬಿಟ್ರೆ ಸಾಕು, ಆಲ್ಮೋಸ್ಟ್ ರಿಲೀಫ್ ಆಗ್ಬಿಡ್ತೀರ ನಿಮ್ದು ಬ್ಯಾಕ್ ಪೇನ್ ಇಂದ, ಬಾಡಿ ಪೇನ್ ಇಂದ. ಬೆನ್ನ ಹಿಂದ್ಗಡೆ ಯಾರೋ ಕಚ್ಕೊಳ್ಳಿ ಇಡೋ ತರ ಫೀಲ್ ಆಗ್ತಾ ಇದೆ.
ನಿಮ್ಗೆ ಬೇಸಿಕ್ ಮಾಡೆಲ್ ಇದೆ, ಪರ್ಸನಲ್ ಯೂಸ್ ಇದೆ ಇದು. ಇದರಲ್ಲಿ on and off shortcut keys ಇಲ್ಲಿದೆ. ಮತ್ತೆ ಇಲ್ಲೂ ನೀವು ಆಪರೇಟ್ ಮಾಡಿ ಇಷ್ಟು ಸೆಲೆಕ್ಷನ್ಸು, ಸ್ಪೀಡು ಮತ್ತೆ ಏರ್ ಬ್ಯಾಗು, ಝೀರೋ ಗ್ರಾವಿಟಿ ಇದೆ, ಹೀಟಿಂಗ್ ಪ್ರೋಸೆಸ್ ಇದೆ. R8 model ಇದೆ ಇದು. 4D chair, metal frame, heavy duty chair, 120 kg capacity ಇದೆ. ಆಟೋಮೆಟಿಕ್ ಇರುತ್ತೆ, ಲೇ ಡೌನ್ ಇರುತ್ತೆ, ಝೀರೋ ಗ್ರಾವಿಟಿ ಇರುತ್ತೆ. ನೆಕ್ ಇಂದ ಲೆಗ್ ವರ್ಗು ನಿಮ್ಗೆ ಫುಲ್ ಮಸಾಜ್ ಸಿಗುತ್ತೆ. ಇದು SL track ಇಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಇದು ಫಿಕ್ಸೆಡ್ ರೋಲರ್ಸ್ ಇರಲ್ಲ. ಮತ್ತೆ ಇದರಲ್ಲಿ ವೈರ್ಲೆಸ್ ಚಾರ್ಜರ್ಸ್ ಇದೆ. Premium look, leather quality. R10 model 7D chair ಇದು. ಅಡ್ವಾನ್ಸ್ SL tracks ಇದೆ ಇದರಲ್ಲಿ. ನೆಕ್ ಟು ಲೆಗ್ ವರ್ಗು ನಿಮ್ಗೆ ಬರುತ್ತೆ ಮಸಾಜು. AI features ಇದೆ, ವಾಯ್ಸ್ ಕಂಟ್ರೋಲ್ ಇದೆ. ಹಲೋ ಲಿಲ್ಲಿ ಅಂತ ಹೇಳಿದ ತಕ್ಷಣ ಅದು ನಮ್ಗೆ ಇದ್ ಮಾಡುತ್ತೆ. ಮಸಾಜ್ ಮೋಡ್ಸ್ ಯಾವ ತರ ಬೇಕು ಅಂತ ಅದಕ್ಕೆ ಹೇಳಿದ್ರೆ ನಾವೇನ್ ಇಲ್ಲಿ ಆಪರೇಟ್ ಮಾಡೋ ಅವಶ್ಯಕತೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಬೆಂಗಳೂರಿನ ಟಿ ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಸೊ ನೀವು ನಮ್ಮ ಹಿಂದೆ ನೋಡ್ಬೋದು ಆಮ್ಟಿ ಗ್ಲೋಬಲ್ ಅಂತೇಳಿ. ಸೊ ಇವರು ಸುಮಾರು 8 ವರ್ಷಗಳಿಂದ ಭಾರತದಾದ್ಯಂತ 8 ಬ್ರಾಂಚಸ್ಗಳಲ್ಲಿ ಒಂದು ಮಸಾಜ್ ಚೇರ್ಗಳನ್ನ ಸೇಲ್ಸ್ ಮಾಡ್ತಾ ಇದ್ದಾರೆ. ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಮಸಾಜ್ ಚೇರ್ ಇದು. ಇದು ಫುಲ್ ಬಾಡಿ ಮಸಾಜ್ ಮಾಡ್ಕೋಬೋದು ನೀವು. ನೀವು ಕತ್ತಾಗಿರ್ಬೋದು, ಶೋಲ್ಡರ್ಸ್ ಆಗಿರ್ಬೋದು, ಕಾಲ್ ಆಗಿರ್ಬೋದು, ನಿಮ್ಮ ಪ್ರತಿಯೊಂದು ಬಾಡಿ ಪಾರ್ಟ್ನ ನೀವು ಮಸಾಜ್ ಮಾಡ್ಕೋಬೋದು. ಸೊ ಇವ್ರ ಹತ್ರ ವೆರೈಟಿ ಆಫ್ ಮಸಾಜ್ ಚೇರ್ಗಳು ಸಿಗುತ್ತೆ. ಸೊ ಅವುಗಳ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಹಾಗೆ ವೀಕ್ಷಕರೇ, ನೀವು ಇನ್ನೂ ನಮ್ಮ ಬಳಗಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ, ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮಗೆ ಮೊದಲೇದಾಗಿ ನಮ್ಮ ಬಳಗಕ್ಕೆ ಸ್ವಾಗತ. ನಮ್ಮ ವೀಕ್ಷಕರಿಗೆ ನಿಮ್ಮ ಕಂಪನಿಯ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು Sunil. Welcome to our company. ನಮ್ಮ ಕಂಪ್ನಿ ನೇಮ್ MT global ಇದೆ.
Okay sir, all over India ಎಷ್ಟು ಬ್ರಾಂಚಸ್ ಇದೆ ಸರ್ ನಿಮ್ದು?
ಸರ್, ಆಲ್ ಓವರ್ ಇಂಡಿಯಾ 10 ಬ್ರಾಂಚ್ ಇದೆ.
ಓಕೆ ಸರ್, ಈಗ ಎಷ್ಟು ವರ್ಷದಿಂದ ನೀವು ಸರ್ವಿಸ್ ಕೊಡ್ತಾ ಇದ್ದೀರಿ ಸರ್?
ಸರ್, 8 ವರ್ಷ ಇದೆ ಸರ್ವಿಸ್ ಕೊಡ್ತಾ ಇದ್ದೀನಿ.
ಓಕೆ ಸರ್, ಬನ್ನಿ ಸರ್, ಇನ್ನಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಹಾ ಸರ್, ಬನ್ನಿ. ಹೌದು.
ಇದು R6 model ಇದೆ ಸರ್. ಇದು ಪ್ರೈಸ್ ಬಂದ್ಬಿಟ್ಟು 55,000 ಇದೆ. ಇದರಲ್ಲಿ ನಿಮಗೆ ಬೇಸಿಕ್ ಮಾಡೆಲ್ ಇದೆ, ಪರ್ಸನಲ್ ಯೂಸ್ಗಿದೆ ಇದು. ಇದರಲ್ಲಿ on and off shortcut keys ಇಲ್ಲಿದೆ. ಮತ್ತೆ ಇಲ್ಲೂ ನೀವು ಆಪರೇಟ್ ಮಾಡ್ಕೋಬೋದು. ಇಷ್ಟು ಮೋಡ್ಸು, ಇಷ್ಟು ಸೆಲೆಕ್ಷನ್ಸು, ಸ್ಪೀಡು ಮತ್ತೆ ಏರ್ ಬ್ಯಾಗು, ಝೀರೋ ಗ್ರಾವಿಟಿ ಇದೆ, ಹೀಟಿಂಗ್ ಪ್ರೋಸೆಸ್ ಇದೆ. ಮತ್ತೆ ನಿಮಗೆ ನೀಡ್ ಅಂಡ್ ನಾಕ್ ಯಾವ ಥರ ಬೇಕು ಅದು ನೀವು ಸೆಟ್ ಮಾಡ್ಕೋಬೋದು. ಫಿಕ್ಸೆಡ್ ರೋಲರ್ಸ್ ಇರುತ್ತೆ ಇದರಲ್ಲಿ. ಇದು wooden frame, 4D chair. ಬನ್ನಿ ಸರ್, ಇದು R8 model ಇದೆ. ಇದು 4D chair, metal frame, heavy duty chair, 120 kg capacity ಇದೆ ಇದರಲ್ಲಿ. ನೀವು ಇದರಲ್ಲಿ ಇಲ್ಲಿ ಶಾರ್ಟ್ಕಟ್ ಕೀಸ್ ಇರುತ್ತೆ, ಇಲ್ಲೂ ಆಪರೇಟ್ ಮಾಡ್ಕೋಬೋದು. ಮತ್ತೆ ಇಲ್ಲಿ ಕೀಪ್ಯಾಡ್ ಇರುತ್ತೆ, ಇಲ್ಲೂ ಆಪರೇಟ್ ಮಾಡ್ಕೋಬೋದು. ಇದರಲ್ಲಿ ಫೀಚರ್ಸ್ ಬಂದು ನೀವು ಆನ್ ಆ್ಯಂಡ್ ಆಫ್ ಮಾಡ್ಬೋದು. ಟೈಮಿಂಗ್ಸ್ ಇರುತ್ತೆ, ಫುಲ್ ಆಟೋಮೆಟಿಕ್ ಇರುತ್ತೆ, ಲೇ ಡೌನ್ ಇರುತ್ತೆ, ಝೀರೋ ಗ್ರಾವಿಟಿ ಇರುತ್ತೆ, ನೀಡಿಂಗ್ ಆ್ಯಂಡ್ ನಾಕ್ ಮೋಡ್ ಇರುತ್ತೆ ಇದರಲ್ಲಿ. ಮತ್ತೆ AI features ಇರುತ್ತೆ ಇದರಲ್ಲಿ. ಸ್ಪೀಕರ್ಸ್ ಕನೆಕ್ಟ್ ಆಗಿರುತ್ತೆ, ಏರ್ ಬ್ಯಾಗ್ ಇರುತ್ತೆ, ಎಕ್ಸ್ಟ್ರಾ ಥೈ ಪ್ಯಾಡ್ ಇರುತ್ತೆ ಇಲ್ಲಿ.
ಮತ್ತು ಇಲ್ಲಿ ಮೊಬೈಲ್ ಹೋಲ್ಡರ್ ಇರುತ್ತೆ. ಸೊ ಇದನ್ನು ನೀವು ಹಾಕೋಬೋದು, ಮೊಬೈಲ್ ನೋಡಿಕೊಂಡೇ ಮಸಾಜು ತೊಗೋಬೋದು. ಇದು ಪ್ರೈಸ್ ಬಂದ್ಬಿಟ್ಟು 75,000 ಇದೆ ಸರ್. ಇದು R9 model sir. ಇದು AI features ಇರುತ್ತೆ, ಸೇಮ್ R8 Pro ಥರನೇ ಇರುತ್ತೆ, ಬಟ್ ಇದು 7D massage ಇರುತ್ತೆ. ಇದು ಏನಂದರೆ ನೆಕ್ಕಿಂದ ಲೆಗ್ವರೆಗೂ ನಿಮಗೆ ಫುಲ್ ಮಸಾಜ್ ಸಿಗುತ್ತೆ. ಇದು SL ಟ್ರ್ಯಾಕಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇದು ಫಿಕ್ಸೆಡ್ ರೋಲರ್ಸ್ ಇರಲ್ಲ. ಮತ್ತು ಇದರಲ್ಲಿ ವೈರ್ಲೆಸ್ ಚಾರ್ಜರ್ಸ್ ಇದೆ, ಬ್ಲೂಟೂತ್ ಸ್ಪೀಕರ್ಸ್ ಇದೆ, ಮತ್ತು ವಾಯ್ಸ್ ಕಂಟ್ರೋಲ್ ಇದೆ. ಮತ್ತು ಇಲ್ಲಿ ನೀವು ಆಪ್ರೇಟ್ ಮಾಡ್ಕೋಬೋದು. ಫೀಚರ್ಸ್ ಆ್ಯಂಡ್ ಮೋಡ್ಸ್ ಎಲ್ಲ ಇಷ್ಟು ಫೀಚರ್ಸ್ ಆ್ಯಂಡ್ ಮೋಡ್ಸ್ ಇರುತ್ತೆ. ನಿಮ್ಗೆ ಯಾವ ಥರ ಬೇಕು, ಝೀರೋ ಗ್ರಾವಿಟಿ ಬೇಕಂದರೆ ಮಾಡ್ಕೋಬೋದು, ಇದೆಲ್ಲ ಮಾಡ್ಕೋಬೋದು ಸರ್ ನೀವು. ಇದು ಪ್ರೀಮಿಯಂ ಲುಕ್, ಲೆದರ್ ಕ್ವಾಲಿಟಿ. ಮತ್ತು ಇದು ಪ್ರೈಸ್ ಬಂದ್ಬಿಟ್ಟು 95,000 ಸರ್. ಬನ್ನಿ ಸರ್, ಇದು R10 ಇದೆ. R10 model, 7D chair ಇದು. ಅಡ್ವಾನ್ಸ್ SL tracks ಇದೆ ಇದರಲ್ಲಿ. ನೆಕ್ ಟು ಲೆಗ್ವರೆಗೂ ನಿಮಗೆ ಬರುತ್ತೆ ಮಸಾಜು. AI features ಇದೆ, ವಾಯ್ಸ್ ಕಂಟ್ರೋಲ್ ಇದೆ. ಹಲೋ ಲಿಲ್ಲಿ ಅಂತ ಹೇಳಿದ ತಕ್ಷಣ ಅದು ನಮಗೆ ಇದು ಮಾಡುತ್ತೆ. ಮಸಾಜ್ ಮೋಡ್ಸ್ ಯಾವ ಥರ ಬೇಕು ಅಂತ ಅದಕ್ಕೆ ಹೇಳಿದ್ರೆ ನಾವೇನು ಇಲ್ಲಿ ಆಪರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಮಾಡಿದ್ರೆ ವಾಯ್ಸಲ್ಲೂ ಕಂಟ್ರೋಲ್ ಮಾಡ್ಬೋದು. ಇಷ್ಟು ಫೀಚರ್ಸ್ ಇದೆ ಇದರಲ್ಲಿ. ಸೋರ್ನೆಸ್, ಸ್ಲೀಪಿಂಗ್, ನಮ್ಗೆ ಎಲ್ಲಿ ಮಸಾಜ್ ಬೇಕು, ಕಾವ್ಸಲ್ಲಿ ಬೇಕಾ, ಹ್ಯಾಂಡ್ಸಲ್ಲಿ ಬೇಕಾ, ಇಲ್ಲ ಮಸಾಜ್ ಚೇರ್ ಹೆಂಗೆ ಬೇಕು, ಝೀರೋ ಗ್ರಾವಿಟಿಯಲ್ಲಿ ಬೇಕಾ, ಈ ಥರ ಎಲ್ಲ ವರ್ಕ್ ಆಗುತ್ತೆ. ಇಲ್ಲೂ ಶಾರ್ಟ್ಕಟ್ ಕೀಸ್ ಇದೆ. ಇದರಲ್ಲಿ ಹೆಡ್ ಮಸಾಜ್ ಇದೆ ಮತ್ತು ಥೈ ಪ್ಯಾಡ್ ಎಕ್ಸ್ಟ್ರಾ ಇರುತ್ತೆ. ಸೊ ಇದು R10 model, ಇದು 95,000 ಇದೆ. ಇದು Q5 model ಇದೆ. ಇದು ಬಂದ್ಬಿಟ್ಟು ಎಕ್ಸ್ಟ್ರಾ ವೆಯ್ಟ್ ಕೆಪಾಸಿಟಿ ಇದೆ, 140 kg. ಇದು ಸಿಲಿಕಾನ್ ಬೇಸ್ ರೋಲರ್ ಇದೆ ಮತ್ತು ಪ್ರೀಮಿಯಂ ಲೆದರ್ ಇದೆ. ಶಾರ್ಟ್ಕಟ್ ಕೀಸ್ ಬಂದ್ಬಿಟ್ಟು ಇಲ್ಲಿದೆ ನಿಮಗೆ. ಸೊ ಟಚ್ಚಲ್ಲಿದೆ ಶಾರ್ಟ್ಕಟ್ ಕೀಸ್ ಎಲ್ಲನೂ. ಮತ್ತು ನಿಮಗೆ ಇಲ್ಲೂ ಆಪ್ರೇಟ್ ಮಾಡ್ಕೋಬೋದು. ಎಕ್ಸ್ಟ್ರೀಮ್ ಏರ್ ಪ್ರೆಷರ್ ಇರುತ್ತೆ ಇದರಲ್ಲಿ. ಹೀಟಿಂಗ್ ಇದೆ, shoulder, calves, timing, upper lower ಇದೆ, ಝೀರೋ ಗ್ರಾವಿಟಿ ಇದೆ, ಹೀಟಿಂಗ್ ಪ್ರಾಸೆಸ್ ಇದೆ. ಇದು Q5 model. ಇದು ಪ್ರೈಸ್ ಬಂದ್ಬಿಟ್ಟು 1,15,000 ಇದೆ ಸರ್. ಇದು Q7 2.0 model ಇದೆ ಸರ್. ಇದು ಬಂದ್ಬಿಟ್ಟು ನಿಮಗೆ calves, rubbing, rolling, wireless charger ಇದೆ. ಮತ್ತು ಇದು Q7 2.2 model. ಯಾರಿಗೆ ಹಾರ್ಡ್ ಮಸಾಜ್ ಬೇಕಾಗಿದೆಯೋ ಅವ್ರಿಗೆ ಇದು ಪ್ರಿಫರ್ ಮಾಡ್ತೀವಿ. ಕಮರ್ಷಿಯಲ್ ಯೂಸ್ಗೇನೆ ಎಲ್ಲನೂ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ವೆಯ್ಟ್ ಕೆಪಾಸಿಟಿ ಇದೆ ಮತ್ತು ಹಾರ್ಡ್ ಮಸಾಜ್, ಫಿಕ್ಸೆಡ್ ಮಸಾಜ್ ಇದೆ. ಇದರಲ್ಲಿ ಫಿಕ್ಸೆಡ್ ರೋಲರ್ ಮಸಾಜ್ ಇದೆ ನಿಮಗೆ. ನಿಮ್ಗೆ ಯಾವ ಪಾರ್ಟಲ್ಲಿ ಮಸಾಜ್ ಬೇಕು, ಸೊ ನೀವು ಅಲ್ಲಿ ಮಾಡ್ಕೋಬೋದು ಇದನ್ನು. ಆನ್ ಆ್ಯಂಡ್ ಆಫ್ ಇರುತ್ತೆ ಈ ಥರ. ಏರ್ ಬ್ಯಾಗ್ ಸ್ಟ್ರೆಂತ್ ಇರುತ್ತೆ, ಮಸಾಜ್ ಸ್ಪೀಡ್ ಇರುತ್ತೆ. ಸೊ AI detection ಇದೆ. ಯಾರಾದರೂ ಮಸಾಜಲ್ಲಿ ಕೂತಿದ ತಕ್ಷಣ ಅವ್ರಿಗೆ AI detection ಆಗಿ heart rate, pulse rate, shoulder ಎಲ್ಲನೂ ತೋರಿಸುತ್ತೆ. ಸೊ ಇದು ಇಷ್ಟು ಫೀಚರ್ಸ್ ಇದೆ ಇದರಲ್ಲಿ. ಕಾಫ್ಸ್ ರಬ್ಬಿಂಗ್ ಆ್ಯಂಡ್ ರೋಲಿಂಗ್ ಇದೆ, ಬ್ಲೂಟೂತ್ ಕನೆಕ್ಷನ್ ಇದೆ.
ಸೊ ಇದು ಪ್ರೈಸ್ ಬಂದ್ಬಿಟ್ಟು 1,30,000 ಸರ್. ಇದು Q9 2.0 ಇದೆ ಸರ್ ಇದು ಮಾಡೆಲು. ಇದು ಸೇಮ್ Q7 2.0 ಥರನೇ, ಬಟ್ Q7 2.0 ಬಂದ್ಬಿಟ್ಟು ಸ್ವಲ್ಪ ಹಾರ್ಡ್ ಮಸಾಜ್, Q9 2.0 ಬಂದ್ಬಿಟ್ಟು ಸಾಫ್ಟ್ ಮಸಾಜ್. ಅಂದರೆ ತುಂಬ ಗಟ್ಟಿ ಇರೋದು ಬೇಡ, ನಮಗೆ ಸಾಫ್ಟಾಗಿ ಮಸಾಜ್ ಬೇಕಂದರೆ ಇದು ಪ್ರಿಫರ್ ಮಾಡ್ತೀವಿ. ಇದರಲ್ಲಿ ನಿಮಗೆ ಸೇಮ್ ಫೀಚರ್ಸ್ ಇರುತ್ತೆ. Calf rubbing, rolling, fixed point massage roller, Bluetooth connection, mobile, shortcut keys ಎಲ್ಲನೂ ಇದರಲ್ಲೂ ಇರುತ್ತೆ. ಏರ್ ಬ್ಯಾಗು, ಬ್ಲೂಟೂತ್ ಕನೆಕ್ಷನ್ ಎಲ್ಲ ಇರುತ್ತೆ ಸರ್. ಇದು ಪ್ರೈಸ್ ಬಂದ್ಬಿಟ್ಟು 1,40,000 ಇದೆ. ಇದು RX5 light ಇದೆ ಸರ್. ಇದು ದುಬೈ ಮಾಡೆಲ್. ನಿಮಗೆ ಈ ಕಲರು ಮತ್ತು ಇದು ಮೆಟಲ್ ಫ್ರೇಮು ಮತ್ತು ಪ್ರೀಮಿಯಂ ಲೆದರ್ ಇದೆ. ಮತ್ತು ಇದರಲ್ಲೂ AI detection ಇರುತ್ತೆ. ಅವ್ರ ಬಾಡಿಗೆ ಹೆಂಗೆ ಮಸಾಜ್ ಬೇಕು ಅನ್ನೋದು AI detect ಆಗುತ್ತೆ ಇದರಲ್ಲಿ. ಇದು ನಮ್ಮ ಟಾಪ್ 3 ಮಾಡೆಲ್. ಆಟೋಮೆಟಿಕ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಮೋಡ್ಸ್ ಇರುತ್ತೆ, ಎಲ್ಲ ಟೆಸ್ಟಿಂಗ್ ಇರುತ್ತೆ. ಮತ್ತು ಇಲ್ಲೂ ವೈರ್ಲೆಸ್ ಚಾರ್ಜರ್ ಇರುತ್ತೆ, ಶಾರ್ಟ್ಕಟ್ ಕೀಸ್ ಇರುತ್ತೆ, ಸ್ವಲ್ಪ ಸಾಫ್ಟ್ ಮಸಾಜ್ ಇರುತ್ತೆ ಇದರಲ್ಲಿ. ಸೊ ಇದು ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ಬೋದು. ಇದು 1,65,000 ಆಗುತ್ತೆ ಪ್ರೈಸು. ಮತ್ತು ಇದು ಫೀಚರ್ಸ್ ಬಂದ್ಬಿಟ್ಟು ಇಲ್ಲಿಂದ ಹಿಂಗೆ ಆಪ್ರೇಟ್ ಮಾಡಬೇಕಾಗುತ್ತೆ. AI detection ಆಗ್ತಾ ಇರುತ್ತೆ ಇದರಲ್ಲಿ. ಸೊ ಇದರಲ್ಲಿ ಮೋಡ್ಸ್ ಇರುತ್ತೆ, ನಾವು ಅದನ್ನು ಚೇಂಜ್ ಮಾಡ್ಕೋಬೋದು. ಇದು RX7 model ಇದೆ ಸರ್. ಇದು top 2 model with heavy duty look, hard massage. ಮತ್ತು ಇದು ಕ್ಯಾಪ್ಸಲ್ ಮಾಡೆಲ್ ಇದೆ, ಮೆಟಲ್ ಫ್ರೇಮ್ ಇದೆ ಇದರಲ್ಲಿ. ಇದರಲ್ಲಿ ನಿಮಗೆ ಹಾರ್ಡ್ ಮಸಾಜ್ ಸಿಗುತ್ತೆ, ಕಸ್ಟಮೈಸ್ ಮೋಡ್ಸ್ ಇರುತ್ತೆ ಇದರಲ್ಲಿ. Full body stretch, half body stretch ಇರುತ್ತೆ. ಇದರಲ್ಲೂ ಶಾರ್ಟ್ಕಟ್ ಕೀಸ್ ಇರುತ್ತೆ, ಬ್ಲೂಟೂತ್ ಸ್ಪೀಕರ್ಸ್ ಇರುತ್ತೆ, ಏರ್ ಬ್ಯಾಗ್ಸ್ ಪ್ರೆಷರ್ ಜಾಸ್ತಿ ಇರುತ್ತೆ, ಮತ್ತು ಲೆಗ್ ಏರ್ ಬ್ಯಾಗ್ಸ್ ಇರುತ್ತೆ, ಹೈಟ್ ಅಡ್ಜಸ್ಟ್ಮೆಂಟ್ ಇರುತ್ತೆ ಇದರಲ್ಲಿ. ಇದು ಪ್ರೈಸ್ ಬಂದ್ಬಿಟ್ಟು 1,80,000 ಇದೆ ಸರ್. ಇದು ಬರೀ ಲೆಗ್ ಮಸಾಜರು ಅವೈಲಬಲ್ ಇದೆ ನೋಡಿ ಸರ್. ಇದು ನಿಮಗೆ ಲೆಗ್ ಮಸಾಜಸ್ ಇದೆ. ಇದು ಸ್ಟಾರ್ಟಿಂಗ್ ಪ್ರೈಸ್ 10,500 ಇದೆ. ಬರೀ ಕಾಲಿಗೆ ಮಾತ್ರ ಯೂಸ್ ಮಾಡೋದು, ಫೂಟು ಎಲ್ಲ ರಬ್ ಆಗುತ್ತೆ ಸೇಮ್ ಅದೇ ಥರ. ಬಟ್ ಇದು ಬರೀ ಲೆಗ್ ಮಸಾಜರ್. ಇದು 10,500 ಇದೆ, ಇದು 16,500 ಇದೆ. ಇದರಲ್ಲಿನೂ ಮೋಡ್ಸ್ ಇದೆ, ಹೀಟ್ ಇದೆ, ನೀಡ್ ಇದೆ, ಮತ್ತು ಇಂಟೆನ್ಸಿಟಿನೂ ಇದೆ
ಮೇಡಮ್. ಈಗ ಇದಕ್ಕೆ ಮತ್ತೆ ಇದಕ್ಕೆ ಏನ್ ವ್ಯತ್ಯಾಸ ಮೇಡಮ್?
ಸರ್. ಎರಡು ಸೇಮ್ ಫೀಚರ್ಸೇ ಇದೆ ಇದರಲ್ಲಿ. ಬಟ್ ಇದರಲ್ಲಿ ನಿಮಗೆ ಏರ್ ಬ್ಯಾಗ್ ಸ್ವಲ್ಪ ಜಾಸ್ತಿ ಇದೆ, ಅಂದರೆ ಏರ್ ಬ್ಯಾಗ್ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ ನಿಮಗೆ. ಅದರಲ್ಲಿ ಏರ್ ಬ್ಯಾಗ್ ಇಲ್ಲ, ಬಟ್ ಫೀಚರ್ಸ್ ಸೇಮೇ ಇದೆ. ಬನ್ನಿ ಸರ್, ಇದು ನಮ್ಮ ಟಾಪ್ 1 ಮಾಡೆಲ್ ಮೂನ್ ವಾಕರ್ ಅಂತ. ಇದು ಮೆಟಾಲಿಕ್ ಫ್ರೇಮಲ್ಲಿದೆ, ಕ್ಯಾಪ್ಸೂಲ್ ಟೈಪ್ ಮಾಡೆಲ್ ಇದು. ಇದರಲ್ಲಿ ಸ್ಪೆಸಿಫಿಕ್ ಲೆಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ, ಅಪ್ಡೇಟೆಡ್ ವರ್ಷನ್ ಇದು. ಮತ್ತು ಇದರಲ್ಲಿ ಹಂಡ್ರೆಡ್ಸ್ ಆಫ್ ಮೋಡ್ಸ್ ಇರುತ್ತೆ ನಿಮಗೆ, AI ಫೀಚರ್ಸಿಂದ ಹಿಡಿದು ಹಂಡ್ರೆಡ್ಸ್ ಆಫ್ ಮೋಡ್ಸ್ ಇರುತ್ತೆ ನಿಮಗೆ. ಇದು ಪ್ರೈಸ್ ಬಂದು 2,20,000 ಇದೆ. ಶಾರ್ಟ್ಕಟ್ ಕೀಸ್ ಇದೆ, ಇಲ್ಲೂ ನೀವು ಆಪ್ರೇಟ್ ಮಾಡ್ಕೋಬೋದು. So legs, foot rolling, rubbing, massage chair ಇದು ಎಲ್ಲನೂ ಇಲ್ಲಿ ನೀವು ಅಪ್ಡೇಟ್ ಮಾಡ್ಕೋಬೋದು. ಇಲ್ಲಿ ಏರ್ ಬ್ಯಾಗ್ಸ್ ಇರುತ್ತೆ ಮತ್ತು ಕ್ವಾಲಿಟಿ ಲೆದರ್ ಇರುತ್ತೆ ಇದರಲ್ಲಿ.
2,20,000 ಇದೆ ಸರ್ ಪ್ರೈಸ್ ಇದು. ಬನ್ನಿ ಸರ್, ಈಗ ಒಬ್ಬರನ್ನ ಕೂರಿಸಿ ನಾವು ಮಸಾಜ್ ಟ್ರೈ ಮಾಡೋಣ, ಹೆಂಗಿದೆ ಅಂತ, ಹೆಂಗೆ ಆಪ್ರೇಟ್ ಮಾಡೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಪವರ್ ಆನ್ ಇರುತ್ತೆ, ಜಸ್ಟ್ ಟ್ಯಾಪ್ ಬಟನ್ ಆನ್ ಮಾಡಿದ್ರೆ ಸಾಕು. AI deduction ಇರುತ್ತೆ. ಸೊ ಈಗ ಇದು AI deduct ಆಗ್ತಾ ಇದೆ. ಈಗ ಇದು AI deduct ಆಗ್ತಾ ಇರುತ್ತೆ, ಅವರ ಹೈಟ್ ಅಡ್ಜಸ್ಟ್ಮೆಂಟ್ ಡಿಡಕ್ಟ್ ಆಗ್ತಾ ಇದೆ. ಸೊ ಈಗ ಲೆಗ್ ಎಕ್ಸ್ಪೀರಿಯನ್ಸ್ ಇದು ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ ಲೆಗ್ ಮಸಾಜು. ಸೊ ಇದರಲ್ಲೂ ಏರ್ ಬ್ಯಾಗ್ ಇದೆ, ಇದರಲ್ಲೂ ಫೂಟ್ ರೋಲರ್ಸ್ ಎಲ್ಲನೂ ಇದೆ. ಸೊ ಇಲ್ಲಿ ನಿಮ್ಗೆ ಇಷ್ಟು ಪ್ರೋಗ್ರಾಮ್ಸ್ ಇರುತ್ತೆ, ಆಟೋ ಪ್ರೋಗ್ರಾಮ್ ಇರುತ್ತೆ, ಮ್ಯಾನ್ಯುವಲ್ ಪ್ರೋಗ್ರಾಮ್ ಇರುತ್ತೆ. ಮತ್ತು ನಿಮಗೆ ಜೆಂಟಲ್ಮೆನ್ಗೆ, ಲೇಡೀಸ್ಗೆ, ಎಲ್ಡರ್ಲಿ ಕೇರ್ ಇಷ್ಟು ಮೋಡ್ಸ್ ಇರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಚೂಸ್ ಮಾಡಿಕೊಂಡು ನೀವು ಇದರಲ್ಲಿ ಸ್ಪೀಡು ಮತ್ತು ಏರ್ ಪ್ರೆಷರು, ಏರ್ ಬ್ಯಾಗ್ ಬೇಕಂದರೆ ಏರ್ ಬ್ಯಾಗ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಆಫ್ ಮಾಡ್ಬೋದು. ಮತ್ತು ಮಸಾಜು ಮೈಲ್ಡ್ ಬೇಕಾ, ಸೂತಿಂಗ್ ಬೇಕಾ, ಇಲ್ಲಾಂದರೆ ಸ್ಟ್ರಾಂಗ್ ಬೇಕಾ, ಯಾವ್ದು ಬೇಕು ನಿಮಗೆ ಯಾವ ಥರ ಪ್ರಿಫರ್ ಆಗುತ್ತೋ ಆ ಥರ ನೀವು ಸೆಟ್ ಮಾಡ್ಕೋಬೋದು ಇದರಲ್ಲಿ. ಮತ್ತು ಟೈಮಿಂಗು ಅಷ್ಟೇ. ಮತ್ತು ಇದರಲ್ಲಿ ನೀವು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಹಾಡು ಕೇಳ್ಕೊಬೋದು. ಮತ್ತು ಇದರಲ್ಲಿ ಪೇಯ್ನ್ ರಿಲೀಫ್ ಇರುತ್ತೆ. ಈಗ ನಿಮಗೆ ನೆಕ್ ಹತ್ರ ಮಾತ್ರ ಪೇಯ್ನ್ ಇರುತ್ತೆ, ಸೊ ನೀವು ಅದನ್ನು ಮಾತ್ರ ಚೂಸ್ ಮಾಡ್ಕೋಬೋದು, ಪೇಯ್ನ್ ರಿಲೀಫ್ ಅರೌಂಡ್ ಶೋಲ್ಡರ್ ಅಂತ. ಸೊ ಈಗ ಅದು ರೋಲರ್ ಬಂದ್ಬಿಟ್ಟು ಶೋಲ್ಡರ್ ಹತ್ರ ಮಾತ್ರ ಇರುತ್ತೆ.
ಸೊ ವೀಕ್ಷಕರೇ, ಈಗ ನಾವು ನೋಡ್ಕೊಂಡ್ ಬಂದ್ವಿ ಈ ತರ ಒಂದು ಮಸಾಜ್ ಚೇರ್ಗಳು ಯಾವ ತರ ಕೆಲಸ ಮಾಡುತ್ತೆ, ಆ ಬಾಡಿ ಯಾವ್ಯಾವ ಪಾರ್ಟ್ಗೆ ಯಾವ ತರ ವರ್ಕ್ ಮಾಡುತ್ತೆ ಅಂತ ನೋಡ್ಕೊಂಡ್ ಬಂದ್ವಿ. ಬಟ್ ನಾನು ಫೀಲ್ ಮಾಡ್ಕೋಬೇಕಿತ್ತು ಇದು ಯಾವ ತರ ವರ್ಕ್ ಆಗುತ್ತೆ, ನನಗೆ ಯಾವ ತರ ಫೀಲ್ ಆದ್ರೆ ನಾನು ನಿಮ್ಗೆ ಹೇಳ್ಬೋದು ಇದು ಯಾವ ತರ ಫೀಲ್ ಆಗುತ್ತೆ ಅಂತೇಳಿ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾನೀಗ ಇದನ್ನ ಫೀಲ್ ಮಾಡಕ್ ಹೋಗ್ತಾ ಇದ್ದೀನಿ, ಬನ್ನಿ.
ಓಹೋ, ಬೆನ್ನ ಹಿಂದ್ಗಡೆ ಯಾರೋ ಕಚ್ಕೊಳ್ಳಿ ಇಡೋ ತರ ಫೀಲ್ ಆಗ್ತಾ ಇದೆ. ಒಂದು ರೌಂಡ್ ಬಾಲ್ಸ್ ಎಲ್ಲ ಗುದ್ದೋ ತರ ಫೀಲ್ ಆಗ್ತಾ ಇದೆ. ಯಪ್ಪ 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 ಯಪ್ಪ. ಸೊ ಬೆನ್ನು ಮುರಿಯೋ ತರ ಫೀಲ್ ಆಗ್ತದೆ. ಖಂಡಿತ ನಿಮ್ಗೆ ಇದು ಒಳ್ಳೆ ಫೀಲ್ ಕೊಡುತ್ತೆ. ಸೊ ನಿಮಗೆ ಬೆನ್ನು ನೋವಾಗಿರ್ಬೋದು, ಮೈಕೈ ನೋವು ಇದ್ರೆ ಖಂಡಿತ ಒಂದು 10 ನಿಮಿಷ ನೀವು ಯೂಸ್ ಮಾಡಿಬಿಟ್ರೆ ಸಾಕು, ಆಲ್ಮೋಸ್ಟ್ ರಿಲೀಫ್ ಆಗ್ಬಿಡ್ತೀರ ನಿಮ್ಮದು ಬ್ಯಾಕ್ ಪೇನಿಂದ, ಬಾಡಿ ಪೇನಿಂದ. ಓ, ಕಾಲಲ್ಲಿ ಶುರು ಆಯ್ತು ಈಗ. ಕಾಲಲ್ಲಿ ಯಾರೋ ಕಚ್ಗಳು ಇಡೋ ಥರ ಫೀಲ್ ಆಗ್ತಾ ಇದೆ. ಗೋಲಿಗಳೆಲ್ಲ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗಡೆ, ಪಾದದ ಮೇಲಿಂದ ಕೆಳಗಡೆ ಯಾರೋ ಆಡ್ಸೋ ಥರ ಫೀಲ್ ಆಗ್ತಾ ಇದೆ. ಕೈಯೆಲ್ಲ ಫುಲ್ಲು ಟೈಟ್ ಆಗ್ತಾ ಇದೆ. ನೋಡಿ, ಲೆಗ್ ನೋಡ್ಬೋದು ನೀವು, ಯಾವ ಥರ ಫೀಲ್ ಆಗ್ತಾ ಇದೆ, ಯಾವ ಥರ ವರ್ಕ್ ಮಾಡ್ತಾ ಇದೆ ಅಂತೇಳಿ. ಫುಲ್ಲು ಟೈಟ್ ಆಗ್ತಾ ಇದೆ. ಓ, ಯಾರೋ ಕುಸ್ತಿ ಪಟು ನಮ್ಮ ಬಾಡಿನ ಮಸಾಜ್ ಮಾಡೋ ಥರ ಫೀಲ್ ಆಗ್ತಿದೆ. ಮೈಯೆಲ್ಲ ಮುರಿತಾ ಇದ್ದಾರೆ. ಬೆನ್ನೋಯ್ತು, ಬೆನ್ನೋಯ್ತು, ಬೆನ್ನೋಯ್ತು.
ಕಾಲು ಬೆನ್ನು ಎಲ್ಲ ಸಖತ್ತಾಗಿ ಅನಿಸ್ತಾ ಇದೆ ನನಗೆ, ಒಳ್ಳೆ ಫೀಲ್ ಕೊಡ್ತಾ ಇದೆ. ಕೈ ಲಾಕ್ ಆಗಿದೆ, ಇಲ್ಲಪ್ಪ ಅಂದ್ರೆ ನಿಮ್ಗೆ ತೋರಿಸ್ತಾ ಇದೆ ಬೆನ್ನು ಯಾವ ತರ ಮುರಿತಾ ಇದೆ ಅನ್ನೋದನ್ನ. ಮೇಡಮ್, ಇದು ಎಷ್ಟು ನಿಮಿಷ ಇಟ್ಕೋಬಹುದು ಮೇಡಮ್ ನಿಮ್ಗೆ?
ಸರ್, ಇದು ನೀವು 10 ಮಿನಿಟ್ಸ್ ಇಟ್ಕೋಬಹುದು, 5 ಮಿನಿಟ್ಸ್ ಇಟ್ಕೋಬಹುದು.
ಓಕೆ.
ನಿಮಗೆ ಮಸಾಜ್ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಇಟ್ಕೋಬಹುದು.
Okay madam. ಓ, ಕಾಲೆಲ್ಲ ಫುಲ್ಲು ಟೈಟ್ ಆಯ್ತು ಗುರು. ಅಪ್ಪ, ಕಾಲು ಶೇಕ್ ಮಾಡೋಕೆ ಆಗ್ತಿಲ್ಲ, ಅಷ್ಟು ಫುಲ್ಲು ಟೈಟ್ ಆಗಿದೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಲೆಗ್ಸ್ ಎಲ್ಲ ಯಾವ ಥರ ಮೂವ್ ಆಗ್ತಾ ಇದೆ. ಸೊ ಇವ್ರದ್ದು ಆಫೀಸ್ ಅಡ್ರೆಸ್ ಹೇಳ್ತೀನಿ ನಾನು ನಿಮಗೆ. ಬೆಂಗಳೂರು ಒಂದು T Dasarahalli metro railway station ಇದೆಯಲ್ಲ, ಅದ್ರ ಅಪೋಸಿಟು. ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕಿದ್ರೆ ಅಥವಾ ಇಲ್ಲಿ ಸಿಗುವಂಥ ಒಂದು ಮಸಾಜ್ ಚೇರ್ನ ನೀವು ಬೈ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಓ, ಕಾಲೆಲ್ಲ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತಾ ಇದೆ ನೋಡಿ. ಬಾಡಿ ಶೇಕ್ ಆಗ್ತಾ ಇರೋದು ಕಾಣಿಸ್ತಾ ಇದೆಯಾ ನಿಮಗೆ? ಯಪ್ಪ ಯಪ್ಪ ಯಪ್ಪ. ಓ, ಕೈಯೆಲ್ಲ ಟೈಟ್ ಆಗೋಕೆ ಶುರು ಆಯ್ತು ಈಗ. ನೋಡಿ, ಇಲ್ಲಿ ಕೈ ತೋರಿಸಿ ಮೇಡಮ್, ಕೈ ಶೇಕೆ ಮಾಡೋಕ್ಕಾಗ್ತಾ ಇಲ್ಲ ನನಗೆ, ಫುಲ್ಲು ಟೈಟ್ ಆಗ್ಬಿಟ್ಟಿದೆ. ನನಗಂತೂ ಸಖತ್ತಾಗಿ ಫೀಲ್ ಆಗ್ತಾ ಇದೆ. ನೀವೇನಾದರೂ ಸುಸ್ತಾಗಿದ್ರೆ ಅಥವಾ ನಿಮಗೆ ಬ್ಯಾಕ್ ಪೇನು ಅಥವಾ ಕಾಲು ನೋವು ಇದ್ದರೆ ಖಂಡಿತ ಈ ಒಂದು ಪ್ರಾಡಕ್ಟ್ ನಿಮಗೆ ಯೂಸ್ ಆಗುತ್ತೆ. ಕೈ ಸಿಕ್ಕಾಪಟ್ಟೆ ಟೈಟ್ ಆಗ್ತಾ ಇದೆ ನೋಡಿ. ಮನೇಲಿ ಯಾರಾದರೂ ವಯಸ್ಸಾಗಿರೋರು ಇದ್ದರೆ ನೋಡಿ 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 ಯಾವ ಥರ ಫೀಲ್ ಆಗ್ತಾ ಇದೆ. ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತಾ ಇದೆ.